ಬೆಳಿಗ್ಗೆನೆ ಫ್ರೆಶ್ ಆಗಿ ಕಾಫಿ ಕುಡಿಲಿಲ್ಲ ಅಂದ್ರೆ ರಿಫ್ರೆಶ್ ಆಗಲ್ಲ. ಆ, ನಮ್ಮನೆಗ್ ಬಿಟ್ಟು ಇನ್ ಎಲ್ಲಾ ಮನೆಗೂ ಹಾಲ್ ಹಾಕ್ತಿದ್ದನಲ್ಲ, ಮರ್ತು ಹೋದ್ನೇನೋ? ನಾನೇ ಹೋಗ್ ತಗೊಂಡ್ ಬರ್ತೀನಿ ಬಿಡು. ಕಳ್ಳ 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 ಕಳ್ಳ!
ಸಾಕ್ ನಿಲ್ಸಮ್ಮ, ನಾನ್ ತಾನೇ ಕೂಗಾಡ್ಬೇಕು, ನೀನ್ ಯಾಕೆ ಕೂಗಾಡ್ತಿದ್ಯಾ?
ಅಯ್ಯೋ, ನಮ್ಮನೆಗ್ ಹಾಕ್ಬೇಕಿರೋ ಹಾಲ್ ಪ್ಯಾಕೆಟ್ ತಗೊಂಡ್ ಹೋದ್ರೆ ಹೊಡಿಬೇಕು ಅಂತ ನೋಡ್ತಿದ್ಯಾ? ಮರ್ಯಾದೆಯಿಂದ ಕೈ ಬಿಡು.
ಇದು ನಿಮ್ಮನೆ ಹಾಲ್ ಪ್ಯಾಕೆಟ್ ಅಲ್ಲಮ್ಮ, ಬೇರೆಯವ್ರ ಮನೆದು.
ನೋಡು ಮತ್ತೆ, ನಮ್ಮನೆಗ್ ಬಿಟ್ಟು ಇನ್ ಎಲ್ಲಾ ಮನೆಗೂ ಹಾಲ್ ಹಾಕ್ತಿದ್ಯಾ? ಮೊದ್ಲೇ ನಂದು ಡಿಟೆಕ್ಟಿವ್ ಬ್ರೈನ್, ತಿಳ್ಕೊಳಲ್ಲ ಅನ್ಕೊಂಡಿದ್ಯಾ? ಅದಕ್ಕೆ ತಗೊಂಡ್ ಹೋಗ್ತಿದ್ದೀನಿ, ಬಿಡು.
ಲೇ, ಬೆಳಗ್ಗೆ ಬೆಳಗ್ಗೆ ಏನೇ ನಿನ್ ರೋಡಲ್ಲಿ ಜಗಳ?
ನೋಡು ನಾರು, ನಮ್ಮನೆಗ್ ಹಾಕ್ಬೇಕಿರೋ ಹಾಲ್ ಪ್ಯಾಕೆಟ್ನ ತಗೊಂಡ್ ಹೋಗೋಕ್ ಬಿಡ್ತಿಲ್ಲ.
ಇದು ಬೇರೆಯವ್ರದ್ದು ಅಂದ್ರೆ ಕೇಳ್ತಾ ಇಲ್ವಲ್ಲಮ್ಮ. ಇಲ್ಲಿ ಕೂಗಾಡಿದ್ರೆ ಬರಲ್ಲ, ಆರ್ಡರ್ ಮಾಡಿದ್ರೆ ಬರುತ್ತೆ.
ಹೌದಾ? ಹಾಗಾದ್ರೆ ಆರ್ಡರ್ ಮಾಡ್ತಾ ಇದ್ದೀನಿ, ಕೈ ಬಿಡು.
ಏನೇ ಸ್ವಲ್ಪ ಸುಮ್ಮನೆ ನೀನು. ಏನಪ್ಪ, ಏನಾಯ್ತು?
ಆನ್ಲೈನಲ್ಲಿ ಆರ್ಡರ್ ಮಾಡಿ ತರ್ಸ್ಕೋಬೇಕು ಅಂದ್ರು ಕೇಳ್ದಲೆ ಮೇಡಮ್ ಹಾಲ್ ಪ್ಯಾಕೆಟ್ ಕತ್ಕೊಂಡು ಹೋಗ್ತಾ ಇದ್ರು ಅಂತ ನಿಲ್ಸ್ಬಿಟ್ಟು ಕೇಳ್ದೆ ಸರ್.
ಏಯ್, ನಾನೇನ್ ಕಳ್ಳಿ ಅಲ್ಲ, ಡಿಟೆಕ್ಟಿವ್ you know.
ಹೇಳ್ದಿರ ತಗೊಂಡ್ರೆ ಕಳ್ಳಿ ಅಂತಾನೆ ಹೇಳೋದು. ಅದಕ್ಕೆ ಮನೇಲಿ ಸ್ವಲ್ಪ ಕೆಲಸ ಮಾಡು, ಲೋಕಜ್ಞಾನ ಆದ್ರೂ ಬರುತ್ತೆ ಅಂತ ಹೇಳಿದ್ದು. ಈಗ ನೋಡು, ಲೋಕಜ್ಞಾನವೇ ಇಲ್ದಿರ ಅಜ್ಞಾನಿ ಆಗಿದ್ಯಾ.
ನಾನೇನು ಅಜ್ಞಾನಿ ಅಲ್ಲ, ಡಿಟೆಕ್ಟಿವ್.
ಇನ್ನೊಂದ್ಸತಿ ಆ ಮಾತು ಹೇಳ್ದೆ ಅಂದ್ರೆ.
ಅದೇ.
ಆದ್ರೂ ನಿನಗ್ 3 ಪ್ಯಾಕೆಟ್ ಹಾಲು ಏನಕ್ಕೆ?
ಒಂದು ಕಾಫಿಗೆ, ಇನ್ನೊಂದು ಕರ್ಡ್ಗೆ, ನನ್ ಫೇಶಿಯಲ್ಗೆ.
ಮತ್ತಿನ್ನೊಂದು
ನಾನು ತುಂಬಾ ಸಿಂಪಲ್ ಆಗಿರ್ತೀನಿ ಅಲ್ವಾ?
ಹೌದಾ? ಛೇ, ಇದನ್ನೆಲ್ಲ ಸ್ವಲ್ಪ ಕಮ್ಮಿ ಮಾಡ್ಕೊಂಡ್ರೆ ಒಳ್ಳೇದು. ಮೊದಲೇ ನಮ್ಮ ಪರಿಸ್ಥಿತಿ ಇವಾಗ ಸರಿಯಾಗಿಲ್ಲ. ಬೇಕಾದ್ರೆ ಆಮೇಲೆ ನೋಡೋಣ, ಮೊದಲು ಕೊಟ್ಬಿಡು.
ಆಮೇಲಾದ್ರೂ ನನಗ್ ಮೂರೇ ಬೇಕು, ಓಕೆನಾ?
ಕೊಟ್ಬಿಡು. ನಿಲ್ಲೋ, ಅದನ್ನು ಕೊಟ್ಬಿಡು.
ನೋಡಿದ್ಯಾ, ಕೊಡ್ತಾ ಇದ್ದೀನಿ.
ಮನೆ ಬದಲಾದ್ರೂ ನಿನ್ ಬುದ್ಧಿ ಬದಲಾಗ್ಲಿಲ್ಲ.
ಯಾವಾಗ್ಲೂ ನನ್ ಮೇಲೆ ಕೂಗಾಡ್ತೀಯ. ಏ ತಗೋ.
ಹೋಗು, ಒಳಗಡೆ ಹೋಗು.
ಸರ್, ನಾಳೆಯಿಂದ ನಿಮ್ಮನೆಗೂ ಹಾಲ್ ಹಾಕ್ಲಾ?
ಬೇಡ ಬಿಡಪ್ಪ, ಬೇಕಂದ್ರೆ ಹೇಳ್ತೀವಿ.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.